ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಲಾವಣ್ಯ. ಟಿವಿ ಕರ್ಣ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಲಲಿತಾದ್ರಿಪುರ ಬಡಾವಣೆಯಲ್ಲಿ ನಿರ್ಮಲ ಹಾಸ್ಪಿಟಲ್ ಹಿಂಭಾಗ ಕಾನೂನು ಬಾಹಿರವಾಗಿ ಕಸವನ್ನು ಖಾಸಗಿ ವ್ಯಕ್ತಿಗಳು ವಾಹನಗಳಲ್ಲಿ ಮತ್ತು ಬಾಡಿಗೆ ಆಟೋ ಟೆಂಪೋಗಳಲ್ಲಿ ಕಸವನ್ನು ರಾಶಿಗಟ್ಟಲೆ ಇಲೇವಾರಿ ಮಾಡುತ್ತಿದ್ದಾರೆ. ಈ ವಿಚಾರ ತಿಳಿದರೂ ಕೂಡ ರಾಮನಹಳ್ಳಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಸುಮ್ಮನೆ ಕುಳಿತಿದ್ದಾರೆ. ಸಂಬಂಧಪಟ್ಟ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿಲ್ಲ ಹಾಗೂ ಕಸವನ್ನು ಕೂಡ ತೆರವು ಮಾಡುತ್ತಿಲ್ಲ. ಇದು ಸಾರ್ವಜನಿಕರು ಅಲ್ಲಿ ಆಕ್ರೋಶ ಮೂಡಿಸಿದೆ ಹಾಗೂ ಕಸದ ರಾಶಿಗೆ ಆಗಾಗ ಬೆಂಕಿ ನೀಡುತ್ತಾ ಬಂದಿದ್ದಾರೆ. ಇದರಿಂದ ಚಾಮುಂಡಿ ಬೆಟ್ಟಕ್ಕೆ ಬೆಂಕಿ ತಗಲುವ ಆತಂಕವಿದೆ ಹಾಗೂ ಪ್ಲಾಸ್ಟಿಕ್ ಮತ್ತು ಮೆಡಿಸಿನ್ ಮೆಟೀರಿಯಲ್ಸ್ ವೇಸ್ಟೇಜ್ ಅನ್ನು ಇಲ್ಲಿ ಬೆಂಕಿಗೆ ಆಹುತಿ ಮಾಡುತ್ತಾ ಬರುತ್ತಿದ್ದಾರೆ. ಆ ಗಾಳಿಯು ಕ್ಯಾನ್ಸರ್ ಅಂತ ಮಹಾಮಾರಿ ಮಾರಿಗೆ ಕಾರಣ ಆಗುತ್ತದೆ. ಇದರಿಂದ ಸಂಬಂಧಪಟ್ಟ ಸ್ಥಳೀಯ ಪೊಲೀಸ್ ಸ್ಟೇಷನ್ ಇಂದ ಕಸವನ್ನು ಯಾರು ಮಾಡುತ್ತಿದ್ದಾರೋ ಅವರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು
ನಾನು ಹೇಳ್ತೀನಿ ಕೇಳೋಣ, ನೀವು ಬಂದಿರೋ ಸರಿ,
ಫೈರ್ ಆಗಿತ್ತು, ಹೇಳ್ತೀನಿ ಕೇಳಿ, ಹೊಗೆ ಬರ್ತಿತ್ತು ಆಯ್ತಾ.
ಶ್ರೀ ಹರ್ಷ ಜಯ ಕರ್ನಾಟಕ ಮೈಸೂರು ನಗರ ಅಧ್ಯಕ್ಷರು ಆಗ್ರಹಿಸಿದ್ದಾರೆ.
ನಮ್ಮ ಅವರು ಒನ್ ಒನ್ ಟೂಲ್ ಏನಂತ ಹೇಳಿದ್ರು ಅಂದ್ರೆ ಅಂದ್ರೆ ಹೊಗೆ ಏನಕ್ಕೆ ಬರ್ತಿದೆ, ಬೆಟ್ಟ ಹಚ್ಕೊಳ್ಳೋ ಚಾನ್ಸ್ ಇದೆ, ಹೋಗಿ ನೋಡ್ಕೊ ಬನ್ನಿ ಅಂತಂದ್ರು.
ನೀವು ನೀವು ಬಂದಿದ್ದೀರ, ಇದು ವೇಸ್ಟ್ ಇದು.
ನಾನ್ ಬಂದೆ ಅಲ್ವಾ, ಆಮೇಲೆ ಬಂದಿದ ತಕ್ಷಣ ವೇಸ್ಟ್ ಅಂತಾನೆ ಹೇಳಿದ್ದು.
ಹಾ ಹಾ ವೇಸ್ಟ್ ನಾವೇನ್ ಮಾಡ್ಸಕತ್ತಿಲ್ಲ ಅಲ್ಲಿಂದ ವೇಸ್ಟ್ ಹಾಕಿದ್ರೆ ವೇಸ್ಟ್ ಹಾಕಿದ್ರೆ
ವೇಸ್ಟ್ ಗೆ ಬೆಂಕಿ ಹಚ್ಚವ್ರೆ ಹಂಗಲ್ಲ ಸರ್, ವೇಸ್ಟ್ ಗೆ ಬೆಂಕಿ ಹಚ್ಚವ್ರೆ, ಹತ್ಕೊಂಡ್ರೆ ಇದು ಸಿಟಿ ಎಲ್ಲ ಹತ್ಕೊಂಡ ಚಾನ್ಸಸ್ ಇದೆ, ಹೇಳಕ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ರವಿ ಕುಮಾರ್ ಬರೇ ಕೇಳಿದೀನಿ, ನಿಮ್ ಕಡೆ ಕಂಪ್ಲೇಂಟ್ ಮಾಡಿ ಯಾರು ಇದ್ ಮಾಡೋರೆ ಅಂತ ನಾವು ಮಾಡ್ತೀವಿ.
ಬರಲಿ ಅವ್ರನ್ನ. ಹೇಳಿ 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 ಬರ್ಲಿ. ಅಲ್ಲ ಅಲ್ಲ, ನಾವು ಇಲ್ಲಿ ನಿಂತ್ಕೊಳಕ್ಕಾಗಲ್ಲ ಇದಕ್ಕೆ.
ನಾವು ಪೊಲ್ಯೂಷನ್ಸ್ ಇದ್ ಮಾಡಕ್ಕಾಗುತ್ತಾ? ಈಗ ಕ್ಯಾನ್ಸರ್ ಬರುತ್ತೆ ಎಲ್ಲಾರ್ಗು.
ಹೇಳಿ, ಇದು ಒಂದ್ ಕಿಲೋಮೀಟರ್ ಹಾಕ್ಬೋದು, ಒಂದ್ ಸ್ವಲ್ಪ ಆದ್ರೆ ಒಂದ್ ಗುಡ್ಡ ಆದ್ರೂ ಹಾಕ್ಬೋದು.
ಹಾ, ಒಂದ್ ಕಿಲೋಮೀಟರ್ ಯಾವ ಅಲ್ಲ ಯಾರು ಹಾಕ್ತಾರೆ ಅನ್ನೋ ದಿನ ಹಾಕ್ತಾರಂತೆ, ನಮ್ಗೆ ಗೊತ್ತೇ ಇಲ್ಲ ವಿಚಾರ.
ಹಾ
ಅಲ್ಲ, ಇನ್ಫಾರ್ಮ್ ಅವರಿಗೆ ಇನ್ಫಾರ್ಮ್ ಮಾಡಿ.
ಅಲ್ಲ ಇನ್ಫಾರ್ಮ್ ಮಾಡಿದೀವಿ, ನೀವು ಕಂಪ್ಲೇಂಟ್ ಹಾಕಿ ನಾವು ಹಾಕ್ತೀವಿ ನಿಮ್ ಕಡೆಯಿಂದ.
ಹಾ, ನಾವ್ ಹಾಕಕ್ ಬರಲ್ಲ, ನಾವ್ ಹಾಕಕ್ ಬರಲ್ಲ,
ನೀವು ಜವಾಬ್ದಾರಿ ಅಣ್ಣ
ನಾನ್ ಹಾಕ್ತೀನಿ. ನಾವು ಪಬ್ಲಿಕ್ ಸರ್,
ನಾವಲ್ಲ
ಬಿಡಿ. ಪಬ್ಲಿಕ್ ನೀವು ಹೇಳಿದ್ರಲ್ಲ ಈಗ
ನಾನ್ ಪಬ್ಲಿಕ್, ನಾನ್ ಹೇಳಿದ್ದೀನಿ, ನಾನ್ ಹೇಳಿ ನಾವ್ ಏನೈತೆ
ಬೇಕಾ?
ಇದಕ್ಕೆ ನಮ್ಗೆ ಹುಟ್ಟಿತಾರೆ ಇಲ್ಲ ಲಾಸ್ ಆಗತ್ತೆ, ಯಾಕೆ ಲಾಸ್ ಆಗತ್ತೆ ಅಂತಾರೆ ನಮ್ಗೆ.
ಪಬ್ಲಿಕ್ ನಾವ್ ಮಾಡ್ತಾ ಇದೀವಿ.
ಇದ್ರಲ್ಲಿ ಏನ್ ಲಾಸ್ ಆಗತ್ತೆ, ಯಾಕೆ ಕೆಡುತ್ತೆ, ಯಾರ್ ಜವಾಬ್ದಾರಿ ತಗೊಳ್ಳೋದು ಅಂತ ಕೇಳ್ತಾರೆ.
ಅಲ್ಲ, ನಾವು ಆಕ್ಚುಲಿ ಇದು ಬರಂಗಿಲ್ಲ, ಫೈನ್ಗೆ ನಾವು ಬರಂಗಿಲ್ಲ.
ಬರಂಗಿಲ್ಲ ಇದಕ್ಕೆ ನಾವು, ನಮ್ಗೆ ಆದೇಶನ ಇದೆ ಬರಂಗಿಲ್ಲ ಅಂತ.
ಅಲ್ಲ ಸರ್, ಈಗ ಹತ್ಕೊಂಡು ಈಗ ಫಾರೆಸ್ಟ್ ಹತ್ಕೊಂಡ್ಬಿಟ್ರೆ ಏನ್ ಮಾಡೋದು?
ಹತ್ತು ಗಂಟೆ ಮೇಲೆ ಹೋಗ್ರಿ ಅಂತಾರೆ.
ಫಾರೆಸ್ಟ್ ಅವ್ರು ಬರ ಹೇಳ್ತಾರೆ ಬಿಡಿ, ನಮ್ನ ಫಾರೆಸ್ಟ್ ಅವ್ರು ಕೂಗ್ತಾರೆ ನಮ್ಗೆ.
ಯಾರು?
ಫಾರೆಸ್ಟ್ ಅವ್ರು ಬರೋ ರಿಪೋರ್ಟ್ ಹಾಕ್ತಾರೆ, ಬನ್ನಿ ಸರ್ ಹಿಂಗದೆ ಅಂತ.
ಅಯ್ಯೋ ಸರ್, ನಾವು ಅಷ್ಟೇನೆ, ನೀವೇನ್ ಬನ್ನಿ ಅಂತ ನಾವು ಬನ್ನಿ ಅಂತ ಹೇಳಿಲ್ಲ.
ನಾವು ಕೆಡಿಸ್ಬಿಟ್ರೆ ನಾವು ಭಯಕ್ಕೆ ಹಾಕಿದ್ರೆ
ಈ ತರ ಬಯೋಗ್ಯಾಸ್ ಫೈರ್ ಆಗಿದೆ, ಏನಾರ ಚಾನ್ಸಸ್ ಇದೆ, ಹೇಳಕ್
ಹೋಗ್ ಮುಂದೆ ಹೋಗ್, ಮುಂದೆ ಹೋಗ್, ಹಂಗ ಮುಂದೆ ಹೋಗು.
ಒಂದು ಗುಡ್ಡೆ ಗುಡ್ಡೆ ಇದ್ರೆ ಇದನ್ನ ಏನಾರ ಮಾಡ್ಬೋದು.
ಆಗೋದಿಲ್ಲ ಅಂತ ಹೇಳಿದೀವಿ. ಹಾ
ಅಲ್ಲಿ ಗಂಟ ಹಾಕೊಂಡು ಹೋಗು ನೋಡಿ.
ಹಾಕಕ್ಕೂ
ಅಲ್ಲ, ಒಂದ್ ಕಿಲೋಮೀಟರ್ ಯಾರು ಹಾಕಿರೋದು?
ಹಾ ನೋಡಿ
ಅವ್ರ ರವಿ ಕಿತ್ತೆ ಏನ್ ಮಾಡ್ತಿದ್ದಾನೋ, ಪಟ್ಟಣ ಪಂಚಾಯತಿ ಅಧಿಕಾರಿ ಏನ್ ಮಾಡ್ತಿದಾರೋ?
ಅಲ್ಲ, ಅವ್ರಿಗೆ ಬೇಡವಾ ಇದು?
ಹಾ, ಏನಕ್ಕೆ ಹಿಂಗ್ ಹಾಕ್ತವ್ರೆ ಗೊತ್ತಾಗದ್ ಬೇಡವಾ?
ಇದನ್ನ ಸರ ಸುರಕ್ಷಿತವಾಗಿ
ಈಗ ತಾನೇ ಒಂದ್ ಕಸದ ಗಾಡಿ ಮುಂದೆ ಹೋಯ್ತಲ್ಲ, ಕೇಸ್ ಕೇಸ್ ಹಾಕಪ್ಪ ನಿಲ್ಸು ಅಂತಂದ್ರೆ ನಿಲ್ಸಲ್ಲ.
ಹೋಯ್ತು ಅದೇ. ಹಾ ಅಲ್ಲೇ ಕಳ್ಸ್ಬೇಕಿದ್ದು ನಾ ಗಾಡಿಗಳ ಅವ್ರಿಗೆ ಪಕ್ಕದಲ್ಲಿ.
ಅಲ್ಲ, ಕೇಸ್ ಹಾಕು ಅಂದ್ರೆ ನಿಲ್ಸಕ್ಕಾಗಲ್ಲ. ಅವ್ನ್ ಪೊಲೀಸ್ ಏನ್ ಮಾಡ್ತಿದ್ರ ಫೋನ್ ಮಾಡು.
ಅವ್ರು ಈಗ ನಿಮ್ಗೆ ಆ ಪಬ್ಲಿಕ್ಸ್ ಎಲ್ಲ ಸೇರಿ ನಮಗ್ ತೊಂದರೆ ಆಗುತ್ತೆ ಅಂತ ನೀವು ಕಂಪ್ಲೇಂಟ್ ಮಾಡ್ಬೇಕು.
ಅದ್ರ ನಂಬರ್ ತಗೋಬೇಕಾಯ್ತು ನೀವು ಅವ್ರ ನಂಬರ್ನ. ಅಲ್ಲ ಅಲ್ಲ, ಈಸಿ ಆಗುತ್ತೆ ಕೆಡ್ಸಕ್ಕೆ.
ಇದು ರಮನಹಳ್ಳಿ ಪಟ್ಟಣ ಪಂಚಾಯತಿಲಿ ವ್ಯಾಪ್ತಿಗೆ ಸೇರುತ್ತೆ. ಮೂಡ ಕೊಟ್ರ ಮೂಡಾದವ್ರು ಮಾಡಿರೋ ರೋಡು ಸಾರ್ವಜನಿಕರದು ಕಸ ಹಾಕಕ್ಕೆ ಬಿಟ್ಟಿದ್ದಾರೆ. ದುಡ್ಡು ಇಸ್ಕೊಂಡು ಪೇಮೆಂಟ್ ಇಸ್ಕೊಂಡು ಕಸದ ರಾಶಿ ಹಾಕ್ಸ್ಕೊಳಕ್ಕೆ ಒಂದ್ ಕಿಲೋಮೀಟರ್ ಗಂಟೆ ಬಿಟ್ಟಿದ್ದಾರೆ.
ಏನಾರ ಹೆಚ್ಚು ಕಡಿಮೆ ಆದ್ರೆ ಬೆಟ್ಟ ಬೆಂಕಿ ಹತ್ಕ ಉರಿತದೆ. ಆಗ ಫೈರ್ ಇಂಜಿನ್ ಅವ್ರು ಏನ್ ಮಾಡ್ತಿದ್ರು, ಅವ್ರು ಏನ್ ಮಾಡ್ತಿದ್ರು ಅಂತ ಕೇಳ್ತಾರೆ. ಪಬ್ಲಿಕ್ಸ್ ಕೇಳಕ್ ಬಂತು ಅಂತಂದ್ರೆ ಏ ಅವ್ರ್ ಗೊತ್ತಿಲ್ಲ ಇವ್ರ್ ಗೊತ್ತಿಲ್ಲ ಅಂತಾರೆ. ಈಗ ತಾನೇ ಕಣ್ಮುಂದೆ ಕಸದ ಗಾಡಿಗಳು ಹೋಯ್ತಾವೆ. ಇವ್ರು ಯಾರು ಪರ್ಮಿಷನ್ ಕೊಟ್ರ ದುಡ್ಡು ದುಡ್ಡು ಇಸ್ಕೊಂಡ್ ಮಾಡ್ತಾರ ಅಂತ ವ್ಯವಹಾರಗಳಿದು. ಮುಚ್ಕೊಂಡಿದೆಲ್ಲ ಕೆ- ಕಸ ತೆಗೆ ಕೇಳಿ, ಇಲ್ಲಾಂದ್ರೆ ಸಾರ್ವಜನಿಕರೆಲ್ಲ ರೊಚ್ಚ ಕೇಳ್ಬೇಕಾಗುತ್ತೆ. ಇಲ್ಲೆಲ್ಲ ಬಂದು ಏನ್ ಗೊತ್ತಾಗದ್ ಬೇಡವಾ? ರೆಸಿಡೆನ್ಷಿಯಲ್ ಇರೋ ಸೈಟ್ ಅಲ್ಲಿ ಕಸ ಹಾಕೊಂಡ್ ಕೂತಿರೋ ಒಂದ್ ಕಿಲೋಮೀಟರ್ ಗೊತ್ತಾಗಲ್ಲ ಅಂತ. ಬೆಂಕಿ ಎರಡ್ ಕಿ- ಹೊಗೆ ಒಂದ್ ಎರಡ್ ಕಿಲೋಮೀಟರ್ ಕಾಣಿಸ್ತಿದೆ ದೂರಕ್ಕೆ. ಯಾರು ಹೊಣೆ ಯಾರು ಇದಕ್ಕೆ?